ಹೇಳ್ತಿದ್ದಾರೆ. ಚೈತ್ರಕ್ಕ ಅವರು ರಾಹುಲ್ ಅಣ್ಣ ನೀವು ಮಾಡಿ ಕೊಡ್ತೀರಾ ಅಂದರೆ ಬರ್ತೀನಿ ಅಂತ ಹೇಳ್ತಿದ್ದಾರೆ. ವಯಸ್ ಪಲ್ಯವೈಕ ಸೂಪರ್ ಸಪೋರ್ಟ್ ಅಂದಿದ್ದಾರೆ. ಸೂಪರ್ ಸೂಪರ್ ಅಂತ ಹೇಳ್ತಿದ್ದಾರೆ. Thank you so much friends, thank you so much. ಚೈತ್ರಕ್ಕ super ಸಪೋರ್ಟಲ್ಲಿ ಬಾಯ್ ಅಂತ ಹೇಳ್ತಿದ್ದಾರೆ. Okay Chaitra sister, bye, take care. ಮನೇಲಿ ನಮ್ಮ ಅಣ್ಣಂಗೆ ಮಕ್ಕಳಿಗೆ ಎಲ್ಲರಿಗೂ ಕೇಳಿದೆ ಅಂತ ತಿಳಿಸ್ಬಿಡಿ ನನ್ನ ಕಡೆಯಿಂದ. ನಮ್ಮ ರಾಹುಲ್ ಬ್ರೋ ಹೇಳ್ತಾ ಇದ್ದಾರೆ, ನಾನು ಇರಬೇಕಾದ್ರೆ ಬ್ಯಾಡ್ ಕಮೆಂಟ್ ಹಾಕೋರಿಗೆ ನನ್ನ ಬಾಯಲ್ಲಿ ಪದ ಬರೋ ಪದಗಳು ಬೇರೆ, ಹೆಣ್ಣು ಮಕ್ಕಳು ತಾಯಿ ಸಮ ಅಂತ ಹೇಳ್ತಾ ಇದ್ದಾರೆ. Thank you so much bro super ಸಪೋರ್ಟಲ್ಲಿರೋದಕ್ಕೆ. ನಿಮ್ಮ ಬಾಯನ್ನು ಯಾಕೆ ಕೆಟ್ಟದಾಗಿ ಮಾಡ್ಕೊಳ್ತೀರಾ ಬ್ರೋ? ಅವ್ರನ್ನ ರಿಮೂವ್ ಅಥವಾ ಹೈಡ್ ಮಾಡಿದ್ರೆ ಮುಗಿದೋಯ್ತು. ರಾಹುಲ್ ಅಣ್ಣ ನಮಸ್ಕಾರ ರಾಹುಲ್ ಅಣ್ಣ ಅಂತ ಹೇಳ್ತಾ ಇದ್ದಾರೆ. ಅಕ್ಷಯ್ ಬ್ರೋ ಸೂಪರ್ ಸಪೋರ್ಟ್ ಅಂತ ಹೇಳ್ತಾ ಇದ್ದಾರೆ. Thank you, thank you so much Akshay bro. ನಮ್ಮ ಕುಪೇಂದ್ರ ಅಣ್ಣ ಬಂದರು. ಚೈತ್ರಕ್ಕ ನಮಸ್ಕಾರ ಕಣ್ರಿ ಅಂತಂದೇಳಿ ಹೇಳ್ತಾ ಇದ್ದಾರೆ ನೋಡಿ ಚೈತ್ರ ಸಿಸ್ಟರ್. ಕುಪೇಂದ್ರ ಅಣ್ಣನಿಗೆ ನಮಸ್ಕಾರಗಳು. ನಾನು ಈಗ ಇರಲ್ಲ, ಹೋಗ್ತೀನಿ. ಹೇಗಿದ್ದೀರಾ, ಆರಾಮಿದ್ದೀರಾ, ಊಟ ಆಯ್ತಾ, ಟೀ ಕುಡಿದ್ರಾ ಅಂತ ಕೇಳ್ತಾ ಇದ್ದಾರೆ ನೋಡಿ ಕುಪೇಂದ್ರ ಅಣ್ಣ. ಅವರು ಬಾಯ್ ಹೇಳ್ದಾಗ ನೀವು ಲೈವ್ಗೆ ಜಾಯಿನ್ ಆಗಿದ್ದೀರಾ ಬ್ರೋ. ಚೈತ್ರ ವ್ಲಾಗ್ಸ್ ಮುರುಡೇಶ್ವರ ಅವರು ಬಾಯ್ ಅಣ್ಣ ಅಂತ ಹೇಳ್ತಾ ಇದ್ದಾರೆ ನೋಡಿ ಕುಪೇಂದ್ರ ಅಣ್ಣ, ಬಾಯ್. ಆಮೇಲೆ ಅಕ್ಷಯ್ ಅಚ್ಯುತ್ ಅವರು ಇವತ್ತು ಲಕ್ಷ್ಮೀಕಾಂತ್ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ಬಂದಿಲ್ಲ ಅನ್ಸುತ್ತೆ ಬ್ರೋ, ಇಷ್ಟೊತ್ತಾದ್ರೂ ಯಾಕೋ ಬಂದಿಲ್ಲ. ಬ್ರೋ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಲೈಕ್ ಕೊಡಿ. ಹೌದು ಅಕ್ಷಯ್ ಬ್ರೋ, ಇವತ್ತು ಯಾಕೋ ಮಣಿ ಬ್ರದರು ಇಲ್ಲ. ಲಕ್ಷ್ಮೀಕಾಂತ್ ಅವ್ರು ರೆಗ್ಯುಲರ್ ಆಗಿ ಬರಲ್ಲ ಅಕ್ಷಯ್ ಬ್ರೋ, ಅವರು ಯಾವಾಗೋ ರೇರ್ ಅನ್ಸುತ್ತೆ. ಒಂದು ನಾನು ಇಷ್ಟು ಲೈವ್ ಮಾಡಿರೋದ್ರಲ್ಲಿ ಒಂದು ಎರಡು ಮೂರು ಇಲ್ಲ ನಾಲ್ಕು ಲೈವ್ ಅಟೆಂಡ್ ಆಗಿರ್ಬೋದು ಅಷ್ಟೇ ಅವರು. ಕುಪೇಂದ್ರ ಬ್ರೋ ಊಟ ಆಯ್ತಾ, ಏನಾಯ್ತು ಬ್ರೋ?
ಓಕೆ ಓಕೆ ಅಂತ ಹೇಳ್ತಿದ್ದಾರೆ. ಅಕ್ಷಯ್ ಬ್ರೋ ಹೇಳ್ತಾರೆ, ಓಂ ಜೈ ಶ್ರೀರಾಮ್ ಶ್ರೀಮನ್ ನಾರಾಯಣ ಅಂತಂದೇಳಿ. ಕ್ರೂ ಕುಪೇಂದ್ರ ಅವ್ರು ಹೇಳ್ತಾರೆ, ಚಪಾತಿ ಅನ್ನ ಸಾರು ಅಕ್ಕ. ಸಾರಿ, ಇವತ್ತು ಕೂಡ ಬಿಟ್ಟಿನಿ ಮಾಡುತ್ತೇವೆ, ಬಿತ್ತನೆ ಮಾಡ್ತಿದ್ದೇವೆ. ಓ ಹೌದಾ ಪೂಜಾರಿ ಅವರೇ, ಸೂಪರ್ ಸೂಪರ್. ಬಿತ್ತನೆ ಬಿತ್ತಾ ಇದ್ದೀರಾ, ಸೂಪರ್. ನಮ್ಮ ಅಕ್ಷಯ್ ಬ್ರೋ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you Akshay bro.